TEJ PRABHU NEWSಗೆ ಸ್ವಾಗತ. RCB ಗೆಲುವಿಗಾಗಿ ಸಂಕೇಶ್ವರದಲ್ಲಿ ಮತ್ತು ಸಂಕೇಶ್ವರದ ಸುತ್ತಮುತ್ತಲಿನಲ್ಲಿ ಹಂಬಲ ಬೆಂಬಲ. RCB ಟೀಮದ ಎಲ್ಲ ಆಟಗಾರರು ದಕ್ಷತೆಯಿಂದ ಆಟ ಆಡಿ ಗೆದ್ದು ಕಪ್ ತರಬೇಕು ಎಂದು ಶುಭ ಹಾರೈಸಿದರು. RCB ತಂಡ ಈ ಸಲ ಬಲಿಷ್ಠವಾಗಿದೆ, ಗೆಲುವು ನಿಶ್ಚಿತ ಎಂದು ಖಚಿತ ಎಂದು ವಿಶ್ವಾಸ ವ್ಯಕ್ತಪಡಿಸಿರುತ್ತಾರೆ. ಈ ಒಂದು ಶುಭ ಹಾರೈಕೆಯನ್ನು ಸಂಕೇಶ್ವರ ಪಟ್ಟಣದ ವೀರರಾಣಿ ಕಿತ್ತೂರು ಚೆನ್ನಮ್ಮ ಟಾಟಾ SC goods staff Sankeshwar Chennamma circle ಇವರ ವತಿಯಿಂದ ಶುಭ ಹಾರೈಕೆಗಳನ್ನು ಇವತ್ತು ಹೇಳಿದರು. ಗೆದ್ದು ಬಾ RCB, ಗೆದ್ದು ಬಾ ಎಂದು ಶುಭ ಹಾರೈಕೆಗಳನ್ನು ಹೇಳಿರುತ್ತಾರೆ. ಶುಭ ಕೋರುವವರು ನಾನಾ ಸಾಹೇಬ್ ಸೇಖನವರ್ ಅಧ್ಯಕ್ಷರು, ಪ್ರಶಾಂತ್ ಫರ್ನಾಂಡಿಸ್ ಖಜಾಂಚಿ, ಉದಯ್ ಜಾಧವ್, ಸುನಿಲ್ ನಿಖಮ್, ದತ್ತಾ ವಡ್ಡರ್, ಮಲಿಕ್ ಕಮ್ತೆ, ವಿನಾಯಕ್ ವಡ್ಡರ್, ಅನು ವಡ್ಡರ್, ನವೀನ್ ಸನದಿ, ಕುಮಾರ್ ಕಳ್ಸನ್ನವರ್, ಶಾನುಲ್ ಸನದಿ, ಸಚಿನ್ ಬಾಡ್ಕರ್, ಸರ್ವ ಟಾಟಾ ಎಸ್ ಗಾಡಿಯ ಮಾಲಕರು, ಚಾಲಕರು, ಸ್ಟಾಫ್ ಸಂಕೇಶ್ವರ್ ವೀರರಾಣಿ ಕಿತ್ತೂರು ಚೆನ್ನಮ್ಮ ಟಾಟಾ ಎಸ್ ಗೂಡ್ಸ್ ಸ್ಟಾಫ್ ವತಿಯಿಂದ RCB ಟೀಮ್ಗೆ ಶುಭ ಹಾರೈಕೆಗಳು. ಗೆದ್ದು ಬಾ RCB, ಗೆದ್ದು ಬಾ.
ಮ್ಯಾಚ್ ಐತ್ರಿ. ವೀರರಾಣಿ ಕಿತ್ತೂರ ಚೆನ್ನಮ್ಮ ಸ್ಟಾಫ್ ವತಿಯಿಂದ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರು, ಮಾಲಕರು, ಚಾಲಕರು ವತಿಯಿಂದ RCB ಅಭಿಮಾನಿಗಳು, ಕನ್ನಡದ ಅಭಿಮಾನಿಗಳು, ಇವತ್ತು 7 ಕೋಟಿ ಕನ್ನಡಿಗರ ಅಭಿಮಾನಿಗಳು ನಮ್ಮ ಚೆನ್ನಮ್ಮ ಸ್ಟಾಫ್ ವತಿಯಿಂದ ಇವತ್ತು RCB match ಗೆಲ್ತೈತಿ. ಫೈನಲ್ 18 ವರ್ಷದಿಂದ ಈಗ 4 ಸಲ ಫೈನಲ್ ಬಂದು ಸೋತಿದಾರೆ. ಇವತ್ತು 100% RCB match ಹೊಟ್ಟಿದ್ರೆ ಎಲ್ಲ 7 ಕೋಟಿ ಕನ್ನಡಿಗರ ಅಭಿಮಾನಿಗಳು ಎಲ್ಲರಿಗೂ ಸ್ವಾಗತ. ಇವತ್ತಿನ ದಿವಸ ನಾವು ಸ್ಟಾಫದ ವತಿಯಿಂದ ಎಲ್ಲ ಕೆಲಸಗಳು ಬಿಟ್ಟು RCB ಸಂಬಂಧ ಇವತ್ತು ನಾವು RCB match ಹೊರಟೈತಿ 100 ಕನ್ನಡಕ್ಕೆ. ಎಲ್ಲ ನಾವು ಸದಸ್ಯರು, ಮಾಲಕರು, ಚಾಲಕರು, ಎಲ್ಲರೂ ಅಭಿಮಾನಿಗಳು ಇವತ್ತು ಮ್ಯಾಚ್ ಗೆಲ್ತೈತಿ. ಇವತ್ತು RCB match cup ತಂದೆ ತರ್ತಾರೆ ನಮ್ಮ RCB ಇವತ್ತು. ಹೇಳ್ತೇನೆ ದೋಸ್ತ, ನಾವು ಎಲ್ಲರಿಗೂ ಕನ್ನಡ, ಕರ್ನಾಟಕದ ಕನ್ನಡ ಅಭಿಮಾನಿಗಳು ಎಲ್ಲರಿಗೂ ಇವತ್ತಿನ ದಿವಸ ಮ್ಯಾಚ್ ಹೊಡೆದ್ರು. ಇವತ್ತು ಎಲ್ಲ ದಗದ ಬಿಟ್ಟು ಎಲ್ಲ ಸುಟ್ಟಿ ಮಾಡಿ ಎಲ್ಲರೂ ನಿಂತಿದ್ದಾರೆ. ಇವತ್ತು ಮ್ಯಾಚ್ ಹೊಡೆದ್ರೆ ಸಿದ್ದರಾಮಯ್ಯ ಸರ್, ನಾವೆಲ್ಲರೂ ನಮ್ಮ ದೋಸ್ತರು ಶಿವಾನಂದ್ ಗೋಕಾಕದವ್ರು ಪತ್ರ ಬರ್ತಿದಾರೆ. ನಾವು ಕೂಡ ನಮ್ಮ ಜಿಲ್ಲಾ ಉಸ್ತುವಾರಿಗೆ ಹೇಳಿದೆವು, ನಾಳೆ ಸುಟ್ಟಿ ಕೊಡ್ಬೇಕು, RCB cup ಹೊಡೆದ್ರೆ ಗೌರ್ಮೆಂಟ್ ಸುಟ್ಟಿ ಕೊಡ್ಬೇಕು. ಜಿಲ್ಲಾ ಉಸ್ತುವಾರಿ ಸತೀಶನ ಜಾರಕಿಹೊಳಿ ಅವರು ಗಮನಕ್ಕೆ ತಂದು ನಾವು ಹೇಳಿದೆವು. ಸಿದ್ದರಾಮಯ್ಯ ಸರ್ಗೂ ನಮ್ಮ ದೋಸ್ತ್ ಶಿವಾನಂದ್ ಗೋಕಾಕದವ್ರು ಅವರು ಕೂಡ ಪತ್ರ ಬರ್ತಾರೆ. ನಾವು ಅದ್ರ ತಿಳಿಸಿದೆವು. ಜೈ RCB, ಜೈ.
RCB cup ಗೆದ್ದ ನಮ್ಮ ಕನಸೈತಿ. ಇವತ್ತು ಫೈನಲ್ ಮ್ಯಾಚ್ ಐತಿ. ಇವತ್ತು ಯಾವುದೇ ಹಠಾತ್ RCB cup ಗೆದ್ದಬೇಕನ್ನೋದು ನಮ್ಗೆಲ್ಲರಿಗೂ ಆಸೆ ಐತಿ. ಜೈ RCB!
King ಕೊಹ್ಲಿಗೆ!
ಒಂದ್ ನಿಮಿಷ ರೀ.
RCB, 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 RCB. RCB, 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 RCB.
ಜೈ ಕೊಹ್ಲಿ! ಜೈ ಕೊಹ್ಲಿ!